ayodhya ಯಲ್ಲಿ ಶ್ರೀರಾಮನ ಮಂದಿರ ಭಕ್ತರ ದರ್ಶನಕ್ಕೆ ತಯಾರಾಗಿದ್ದು, ರಾಮನಿಗಾಗಿ ಹೋರಾಡಿದ ಅದೆಷ್ಟೋ ಭಕ್ತರಿಗೆ ಸಿಕ್ಕ ಪ್ರತಿಫಲವೆಂದೇ ಹೇಳಬಹುದು. ಒಂದೆಡೆ ಈ ಐತಿಹಾಸಿಕ ಕ್ಷಣಕ್ಕೆ ಇಡೀ ದೇಶವೇ ಕಾದು ಕುಳಿತಿರುವಾಗ ರಾಜ್ಯ ಕೈ ಸರ್ಕಾರ ಮಾತ್ರ ayodhya ಯ ಹೋರಾಟಗಾರರಿಗೆ ಬಿಗ್ ಶಾಕ್ ಒಂದನ್ನ ನೀಡಿದೆ. ಎಸ್, ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಐದರಂದು ರಾಮ ಜನ್ಮ ಭೂಮಿಗಾಗಿ ಹುಬ್ಬಳ್ಳಿಯಲ್ಲಿ ನಡೆದ ಹೋರಾಟಕ್ಕೆ ಮೂವತ್ತೊಂದು ವರ್ಷಗಳ ಬಳಿಕ ಮತ್ತೆ ಮರುಜನ್ಮ ಪಡೆದಿದೆ. ಈ ಪ್ರಕರಣದ ಸಂಬಂಧ ಈಗಾಗಲೇ ಆರೋಪಿ ಶ್ರೀಕಾಂತ್ ಪೂಜಾರಿ ಎಂಬಾತನನ್ನ ಪೊಲೀಸ್ ಇಲಾಖೆ ಬಂಧಿಸಿದ್ದು, ಉಳಿದ ayodhya ಹೋರಾಟಗಾರರಿಗೆ ನಡುಕವನ್ನ ಹುಟ್ಟಿಸಿದೆ. ಕಾಂಗ್ರೆಸ್ ಸರ್ಕಾರದ ಈ ಕೆಲಸಕ್ಕೆ ಬಿಜೆಪಿ ನಾಯಕರು ಸೇರಿದಂತೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಖತ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಎಂಬುದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದೆ. ಮೂವತ್ತೊಂದು ವರ್ಷದ ಹಳೆಯ ಕೇಸನ್ನ ಇಂತಹ ಐತಿಹಾಸಿಕ ಕ್ಷಣದಲ್ಲಿ ರೀಓಪನ್ ಮಾಡಿಸುವಂತದ್ದು ಏನಿತ್ತು? ಈ ಸಂದರ್ಭದಲ್ಲಿ ಶ್ರೀಕಾಂತ್ ಪೂಜಾರಿಯ ಬಂಧನವನ್ನ ಬಲವಾಗಿ ಖಂಡಿಸಿದ್ದು, ತಮ್ಮದು ಹಿಂದೂ ವಿರೋಧಿ ಸರ್ಕಾರವೆಂದು ತೋರಿಸಿದ್ದಾರೆ ಅಂತ ಸಿದ್ದು ಸರ್ಕಾರದ ಮೇಲೆ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ.